ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ, ಕೆಲವು ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಂಥ ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಹಲವಾರು ನ್ಯೂಸ್ಗಳಿದ್ದಾವೆ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಗೆಳೆಯರಿ, ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸುದ್ದಿಯನ್ನು ನೋಡಿದ್ರೆ ಡಿಮ್ಯಾಟ್ ಅಕೌಂಟ್ಸ್ ಅಡಿಷನ್ಸ್ಗೆ ಸಂಬಂಧಪಟ್ಟಂತಹ ಸುದ್ದಿ ಬಂದಿದೆ, ನೋಡಬಹುದು. Demat additions grinding at the slowest pace in 21 months as uncertainty rises. Last 21 ಮಂತ್ಸ್ಗೆ compare ಮಾಡಿದ್ರೆ ಫೆಬ್ರವರಿಯಲ್ಲಿ ಅತಿ ಕಡಿಮೆ ಡಿಮ್ಯಾಟ್ ಅಕೌಂಟ್ಸ್ ಓಪನ್ ಆಗಿದೆ. ಈ ರೀತಿ ಕಡಿಮೆ ಪ್ರಮಾಣದಲ್ಲಿ ಅಕೌಂಟ್ಸ್ ಓಪನ್ ಆಗಲಿಕ್ಕೆ ಇಲ್ಲಿ ಮೇಜರ್ ಆಗಿ ಎರಡು ಕಾರಣಗಳಿದ್ದಾವೆ. ಒಂದು, ಮಾರ್ಕೆಟ್ ಅಲ್ಲಿ ಅನ್ಸರ್ಟನಿಟಿ ಬಿಲ್ಡ್ ಆಗಿ ಮಾರ್ಕೆಟ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡ್ತಾ ಇದೆ. ಜೊತೆಗೆ ಸೆಬಿ ಕೂಡ ಇತ್ತೀಚೆಗೆ F&O activity reduce ಮಾಡಲಿಕ್ಕೆ, ಎಸ್ಪೆಷಲಿ ಸ್ಮಾಲ್ ಟ್ರೇಡರ್ಸ್ ಹಣವನ್ನ ಕಳ್ಕೊಳ್ಳೋದನ್ನ ತಪ್ಪಿಸ್ಲಿಕ್ಕೆ ಹಲವಾರು ಕ್ರಮಗಳನ್ನ ಕೈಗೊಂಡು ಅಲ್ಲಿ ಸ್ಟ್ರಿಕ್ಟರ್ ಕರ್ಬ್ಸ್ ಅನ್ನ ಹಾಕಿದೆ. ಅದು ಕೂಡ ಈ ರೀತಿ ಕಡಿಮೆ ಆಗ್ಲಿಕ್ಕೆ ಕಾರಣ ಅಂತ ಹಲವು ಅನಲಿಸ್ಟ್ ಹೇಳ್ತಿದ್ದಾರೆ. ಜೊತೆಗೆ ಯೂಶಲಿ ಮಾರ್ಕೆಟ್ ಯಾವಾಗೆಲ್ಲ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೋ ಅಂತ ಸಂದರ್ಭದಲ್ಲಿ ಹೊಸ ಅಡಿಷನ್ಸ್ ಕಡಿಮೆ ಪ್ರಮಾಣದಲ್ಲೇ ಆಗುತ್ತೆ. ಈ ಹಿಂದೆನೂ ಕೂಡ ಇದೇ ರೀತಿ ಕಂಡು ಬಂದಿದೆ, ಮುಂದೆನೂ ಕೂಡ ಇದೇ ರೀತಿ ಇರುತ್ತೆ. ಎಸ್ಪೆಷಲಿ ಮಾರ್ಕೆಟ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡುವಂತ ಸಂದರ್ಭದಲ್ಲಿ ಹೊಸಬರು ಅಥವಾ ಹೊಸ ಅಕೌಂಟ್ಸ್ ಮಾರ್ಕೆಟ್ ಅಲ್ಲಿ ಓಪನ್ ಆಗೋದಿಲ್ಲ. ಅದು ಯಾವಾಗ್ಲೂ ಕೂಡ ಕಂಡು ಬಂದಿರುವಂತ ಸನ್ನಿವೇಶ. ಹಾಗೆ ನಾವು ಇತ್ತೀಚಿನ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನೋಡಿದ್ರೆ ಮೇ 2023ನಲ್ಲಿ ನೋಡಬಹುದು, 2.1 ಮಿಲಿಯನ್ ಅಕೌಂಟ್ಸ್ ಓಪನ್ ಆಗಿತ್ತು, ಅಂದ್ರೆ 21 ಲಕ್ಷ. ಅನಂತರ ಕಂಟಿನ್ಯೂಸ್ ಆಗಿ ರೈಸ್ ಆಗ್ತಾ ಬಂತು. ಅಕ್ಟೋಬರ್ 23, ನವೆಂಬರ್ 23 ನಲ್ಲಿ ಸ್ವಲ್ಪ ಡೌನ್ ಆಯಿತು. ಮತ್ತೆ ಡಿಸೆಂಬರ್ 23 ನಲ್ಲಿ ಒಳ್ಳೆ ಪ್ರಮಾಣದಲ್ಲಿ ಇನ್ಕ್ರೀಸ್ ಆಯಿತು. ಹೈಯೆಸ್ಟ್ ಅಂದ್ರೆ ಜಾನ್ 2024 ಅಲ್ಲಿ ನೋಡಬಹುದು, 4.68 million accounts open ಆಗಿದೆ. ಹೈಯೆಸ್ಟ್ ಅಂದ್ರೆ ಅದೇ ಮೇ 2023ರಿಂದ ಫೆಬ್ 2025 ವರೆಗೂ ನೋಡಿದ್ರೆ 4.68 ಮಿಲಿಯನ್ ಜನವರಿ 2024ರಲ್ಲಿ ಓಪನ್ ಆಗಿದ್ದು ಅದೇ ಹೈಯೆಸ್ಟ್ ಇದೆ. ಆನಂತರ ಫೆಬ್ ಅಲ್ಲಿ 4.35 ಮಿಲಿಯನ್ ಆಯಿತು. ನಂತರ ಮಾರ್ಚ್ ಹಾಗೂ ಏಪ್ರಿಲ್ ಅಲ್ಲಿ ರೆಡ್ಯೂಸ್ ಆಯಿತು ಹೊಸ ಅಕೌಂಟ್ ಓಪನಿಂಗ್. ಆನಂತರ ಮೇನಲ್ಲಿ ಸ್ವಲ್ಪ ಇಂಪ್ರೂವ್ ಆಯಿತು. ನಂತರ ಜೂನ್, ಜುಲೈ, ಆಗಸ್ಟ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಯಿತು. ಈವನ್ ಸೆಪ್ಟೆಂಬರ್ ಕೂಡ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಅಕೌಂಟ್ಸ್ ಓಪನ್ ಆಗಿದೆ. 4.47 million accounts open ಆಗಿದೆ ಸೆಪ್ಟೆಂಬರ್ 2024 ಅಲ್ಲಿ. ಎಸ್ಪೆಷಲಿ ಸೆಪ್ಟೆಂಬರ್ ನಂತರ, ಸೆಪ್ಟೆಂಬರ್ ಅಲ್ಲಿ ನಮ್ಮ ಮಾರ್ಕೆಟ್ ಆಲ್ ಟೈಮ್ ಹೈ ಅನ್ನು ಅಚೀವ್ ಮಾಡ್ತು. ಬಹುಶಃ ಸೆಪ್ಟೆಂಬರ್ 26 ಅನ್ಸುತ್ತೆ ಡೇಟು. ಆ ನಂತರ ಕಂಟಿನ್ಯೂಸ್ ಕರೆಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಹಲವು ಕಾರಣಗಳಿದಾವೆ. ಒಂದು, Q2 business performance ಅನ್ನು ನೋಡಿದ್ಮೇಲೆ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗೋಕೆ ಶುರುವಾಯಿತು. ನಂತರ Q2 GDP growth ಕೂಡ ತುಂಬಾನೇ ಅನ್ಎಕ್ಸ್ಪೆಕ್ಟೆಡ್ ರೀತಿಯಲ್ಲಿ ಡೌನ್ ಆಯಿತು. ಅನಂತರ FIIs continuous ಆಗಿ ಸೆಲ್ ಮಾಡ್ತಾ ಇದ್ದಾರೆ. ಈ ಎಲ್ಲ ಕಾರಣಗಳು ಕೂಡ ಬಿಗ್ ಅಂಡರ್ ಪರ್ಫಾರ್ಮೆನ್ಸ್ಗೆ ಕಾರಣ ಆಯಿತು. ಅಲ್ಲಿಂದ ಅಕೌಂಟ್ ಅಡಿಷನ್ಸ್ ಕೂಡ ಡೌನ್ ಆಗ್ತಾ ಬಂತು ನೋಡಬಹುದು. ಡಿಸೆಂಬರ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಹೈಕ್ ಆಯ್ತು, ಬಟ್ ಮಾರ್ಕೆಟ್ ಅಲ್ಲಿ ಏನು ಕರೆಕ್ಷನ್ ನಿಲ್ಲಲಿಲ್ಲ.
ನಂತರ ಜನವರಿಲಿ 2.83 ಮಿಲಿಯನ್, ಫೆಬ್ರವರಿಲಿ ನೋಡ್ಬೋದು 2.26 ಮಿಲಿಯನ್. ಬಹುಶಃ ಮಾರ್ಚ್ ಅಲ್ಲಿ ಐದಕ್ಕಿಂತ ಕಡಿಮೆ ಆಗುವಂತ ಚಾನ್ಸಸ್ ಜಾಸ್ತಿನೇ ಇದೆ. ಯಾಕಂದ್ರೆ ಈಗಲೂ ಕೂಡ ಕರೆಕ್ಷನ್ ಕಂಟಿನ್ಯೂ ಆಗಿದೆ. ಇಂತಹ ಸಂದರ್ಭದಲ್ಲಿ ಅಕೌಂಟ್ ಅಡಿಷನ್ಸ್ ಕಡಿಮೆ ಪ್ರಮಾಣದಲ್ಲಿ ಆಗುತ್ತೆ, ಅದು ಎಲ್ರಿಗೂ ಗೊತ್ತಿರುವಂತದ್ದೇ. ಕಳೆದ 21 ತಿಂಗಳಲ್ಲಿ ಅತಿ ಕಡಿಮೆ ಪ್ರಮಾಣದ ಅಕೌಂಟ್ ಓಪನಿಂಗ್ ಆಗಿದೆ ಫೆಬ್ರವರಿ 2025ರಲ್ಲಿ ನೋಡಬಹುದು. ನೋಡೋಣ, ಒನ್ಸ್ ಮಾರ್ಕೆಟ್ ಅಲ್ಲಿ ಬೌನ್ಸ್ ಬ್ಯಾಕ್ ಶುರುವಾಯ್ತು ಅಂದ್ರೆ ಅಬ್ವಿಯಸ್ಲಿ ಇದು ಕೂಡ ಬೌನ್ಸ್ ಮಾಡುತ್ತೆ. ಅದನ್ನ ಈ ಹಿಂದೆ ಕೂಡ ನೋಡಿದ್ವಿ. ಇನ್ ಕೇಸ್ ನೀವು March 24, April 24 market chart ಅನ್ನು ಓಪನ್ ಮಾಡಿ ನೋಡಿ, ಆಗ ಮಾರ್ಕೆಟ್ ಸ್ವಲ್ಪ ಡೌನ್ ಇರುತ್ತೆ. ಹಾಗಾಗಿನೇ ಅಕೌಂಟ್ ಅಡಿಷನ್ಸ್ ಕೂಡ ಡೌನ್ ಆಗಿರುತ್ತೆ. ಆನಂತರ ಮಾರ್ಕೆಟ್ ಅಲ್ಲಿ ಬೌನ್ಸ್ ಬ್ಯಾಕ್ ಕಂಡು ಬಂದಾಗ ಮತ್ತೆ ರೈಸ್ ಆಗಿರುತ್ತೆ. ಇದೇ ರೀತಿ ಪರ್ಫಾರ್ಮೆನ್ಸ್ ಯಾವಾಗಲೂ ನೋಡ್ಲಿಕ್ಕೆ ಸಿಗ್ತಾ ಇರುತ್ತೆ. ಇನ್ನು ಓಲಾ ಎಲೆಕ್ಟ್ರಿಕ್ಗೆ ಸಂಬಂಧಪಟ್ಟಂತೆ ಕೂಡ ಒಂದು ಸುದ್ದಿ ಬಂದಿದೆ, ನೋಡಬಹುದು. ಇವತ್ತು 5%ಗಿಂತ ಜಾಸ್ತಿ ಡೌನ್ ಆಗಿದೆ ಅನ್ನುವಂಥದ್ದು. ಹಾಗೆ ಅದಕ್ಕೆ ಕಾರಣ following report of raids and seizures over rule violations. ಈ ಓಲಾ ಎಲೆಕ್ಟ್ರಿಕ್ ಶೋರೂಮ್ಸ್ ಏನಿದೆ, ಇಲ್ಲಿ ಕೆಲವೊಂದು ರೂಲ್ಸ್ ವೈಲೇಟ್ ಆಗಿದೆ, ಇಂಡಿಯನ್ ರೆಗ್ಯುಲೇಷನ್ಸ್ ಏನಿದೆ ಅದನ್ನ ವೈಲೇಟ್ ಮಾಡಿದ್ದಾರೆ ಅನ್ನುವಂತ ಸುದ್ದಿಯ ಮೇಲೆ ರೈಡ್ಸ್ ಅಂಡ್ ಸೀಸರ್ಸ್ ಆಗಿದೆ, ಸೀಸ್ ಮಾಡಿದ್ದಾರೆ, ರೈಡ್ ಮಾಡಿ. ಸೊ ನೀವು ಇಲ್ಲಿ ನೋಡಬಹುದು, citing that 95% of showrooms lacked basic certification and operate. ಜೊತೆಗೆ quoting the company, the report further mentioned that the findings of non-compliance were misplaced and prejudiced. Basic certifications ಇಲ್ದೇನೆ ಇವರು ಶೋರೂಮ್ಸ್ ಅನ್ನ ರನ್ ಮಾಡ್ತಾ ಇದ್ದಾರೆ ಅನ್ನೋ ಅಂತ ಸುದ್ದಿ ಬಂದಿದೆ. ಇದರಿಂದ ಸ್ಟಾಕ್ ಅಲ್ಲೂ ಕೂಡ ಇವತ್ತು ನೆಗೆಟಿವ್ ರಿಯಾಕ್ಷನ್ ಬಂದಿದೆ. ನಂತರ ಝೊಮ್ಯಾಟೊಗೆ ಸಂಬಂಧಪಟ್ಟಂತೆ ಕೂಡ ಒಂದು ಸುದ್ದಿ ಬಂದಿದೆ, ನೋಡಬಹುದು. Zomato shareholders approve name change to Eternal. ಈ ಹಿಂದೆ ಕಂಪನಿ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು, ನಾನು ಕೂಡ ನ್ಯೂಸ್ ಅಲ್ಲಿ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ಕಂಪನಿ ತನ್ನ ನೇಮ್ ಅನ್ನ ಚೇಂಜ್ ಮಾಡುವಂತ ನಿರ್ಧಾರವನ್ನ ಮಾಡಿತ್ತು ಎಟರ್ನಲ್ ಅಂತ. ಇದಕ್ಕೆ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಕೂಡ ಸಿಕ್ಕಿದೆ. The shareholders of Zomato have approved the special resolution to rename the firm Eternal, the company informed in a stock exchange filing. The brand name of the company's food delivery business, Zomato, will remain the same along with the app. ಅಂದ್ರೆ ಕಂಪನಿಯ ಬ್ರಾಂಡ್ ನೇಮ್ ಹಾಗೂ ಆಪ್ ನೇಮ್ ಎಲ್ಲನೂ ಕೂಡ ಸೇಮ್ ಇರುತ್ತೆ, ಅಲ್ಲೇನು ಬದಲಾಗೋದಿಲ್ಲ. ಬಟ್ ನೋಡಬಹುದು, Eternal will comprise four major businesses as of now: Zomato, Blinkit, District and Hyperpure. ಈ ನಾಲ್ಕು ಮೇಜರ್ ಬಿಸ್ನೆಸಸ್ ಅನ್ನ ಹೊಂದಿರುತ್ತೆ ಎಟರ್ನಲ್. ಈ ಒಂದು ಅನೌನ್ಸ್ಮೆಂಟ್ ಕೂಡ ಇವತ್ತು ಝೊಮ್ಯಾಟೊ ಇಂದ ಬಂದಿದೆ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ನಾವು ಬರೋದಾದ್ರೆ, ಮಹಾರಾಷ್ಟ್ರದಿಂದ ಬಂದಿರುವಂತ news. Maharashtra hikes tax on CNG vehicles by 1%. CNG vehicles ಮೇಲಿನ ಟ್ಯಾಕ್ಸ್ ಅನ್ನ 1% ಜಾಸ್ತಿ ಮಾಡಿದೆ. ಹಾಗೆ additional 6% tax on select EVs. So ಇವಿಸ್ಗೆ ಸಂಬಂಧಪಟ್ಟಂತೆ ಕೂಡ ಟ್ಯಾಕ್ಸ್ ಹೈಕ್ ಮಾಡಿದೆ. ಇದರಿಂದ ಕೆಲವೊಂದು ಕಾರ್ ಮೇಕರ್ಸ್ ಹಾಗೂ MGL stock ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಕಾರಣ ಇವತ್ತು ಬಜೆಟ್ ಇತ್ತು. ಬಜೆಟ್ ಅಲ್ಲಿ ಇನ್ನು ಕೆಲವು ಅನೌನ್ಸ್ಮೆಂಟ್ಗಳು ಕೂಡ ಬಂದಿದ್ದಾವೆ. ಸೊ ನಾವೊಂದು ಸ್ವಲ್ಪ ನೋಡ್ಕೊಂಡು ಮುಂದುವರಿಯೋಣ. ಎಸ್ಪೆಷಲಿ ಎಲ್ಲ ಡೀಟೇಲ್ ಆಗಿ ಹೋಗೋ ಅವಶ್ಯಕತೆ ಇಲ್ಲ ನಮಗೆ. ಮೇಜರ್ ಅನೌನ್ಸ್ಮೆಂಟ್ಗಳನ್ನ ನೋಡೋಣ.
ಮೋಟಾರ್ ಟ್ಯಾಕ್ಸ್ ಇನ್ಕ್ರೀಸ್ 1% ನಾವು ಈಗ ತಾನೇ ನೋಡಿದ್ವಿ. ಹಾಗೆ ಥರ್ಡ್ ಏರ್ಪೋರ್ಟ್ ಅನ್ನು ಕೂಡ ಪ್ರಪೋಸ್ ಮಾಡಿದೆ ನಿಯರ್ ವಾಧ್ವನ್ ಪೋರ್ಟ್ ಹತ್ರ. Mumbai Ahmedabad bullet train station will be near port. ಹಾಗೆ Vadhavan Port in Palghar to be operational by 2030. ಹೊಸ ಏರ್ಪೋರ್ಟ್ ಹಾಗೂ Mumbai Ahmedabad bullet train station ಎಲ್ಲವನ್ನು ಕೂಡ ಅನೌನ್ಸ್ ಮಾಡಿದ್ದಾರೆ. ಜೊತೆಗೆ 64,000 ಕೋಟಿ ಪ್ರಾಜೆಕ್ಟ್ಸ್ ಅನ್ನ ಅನೌನ್ಸ್ ಮಾಡಿದ್ದಾರೆ to reduce traffic congestion in Mumbai. ಮುಂಬೈಲಿ traffic control ಮಾಡಲಿಕ್ಕೆ 64,000 ಕೋಟಿ ಪ್ರಾಜೆಕ್ಟ್ಸ್ ಅನ್ನ ಅನೌನ್ಸ್ ಮಾಡಿದೆ. ಜೊತೆಗೆ ನೈಟ್ ಲ್ಯಾಂಡಿಂಗ್ ಫೆಸಿಲಿಟಿಯನ್ನು ಕೂಡ ಶಿರ್ಡಿನಲ್ಲಿ ಸದ್ಯದಲ್ಲೇ ಪ್ರಾರಂಭಿಸ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಛತ್ರಪತಿ ಶಿವಾಜಿ ಮಹಾರಾಜ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಮೆಟ್ರೋ ಲಿಂಕ್ ಕೂಡ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಜೊತೆಗೆ ಪುಣೆ ಮೆಟ್ರೋ ಕೂಡ ಸೆಕೆಂಡ್ ಫೇಸ್ ಅನ್ನು ಅನೌನ್ಸ್ ಮಾಡಿದೆ 9,897 ಕೋಟಿಯಲ್ಲಿ. ಈ ಕೆಲವೊಂದು ಇನ್ಫ್ರಾಗೆ ಸಂಬಂಧಪಟ್ಟಂತ ಅನೌನ್ಸ್ಮೆಂಟ್ಗಳು ಕೂಡ ಇವತ್ತು ಮಹಾರಾಷ್ಟ್ರದ ಬಜೆಟ್ ಅಲ್ಲಿ ಬಂದಿದ್ದಾವೆ. ಇನ್ನು NCLAT ಇಂದ ಒಂದು ನ್ಯೂಸ್ ಬಂದಿದೆ, ನೋಡಬಹುದು. NCLAT dismisses petitions against ICICI Securities delisting process. ICICI Securities ಈ ಹಿಂದೆ ಡಿಲಿಸ್ಟಿಂಗ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಪಿಟಿಷನ್ಸ್ ಹೋಗಿತ್ತು NCLAT ನಲ್ಲಿ, ಅದನ್ನ ಡಿಸ್ಮಿಸ್ ಮಾಡಿದೆ. ಅಂದ್ರೆ ಮುಂದಿನ ದಿನಗಳಲ್ಲಿ ICICI securities ಡಿಲಿಸ್ಟ್ ಆಗ್ಲಿಕ್ಕೆ ಇದ್ದಂತ ಅಡೆತಡೆಗಳು ಇದರ ಮೂಲಕ ಕ್ಲಿಯರ್ ಆಗಿದೆ ಅಂತಾನೆ ಹೇಳ್ಬೋದು. ICICI securities share ಹೋಲ್ಡರ್ಸ್ಗೆ ICICI bank ನ ಷೇರುಗಳು ಸಿಗುತ್ತೆ. ಇದ್ರ ಬಗ್ಗೆ ಹಿಂದೆನೆ ಈಗಾಗಲೇ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೀನಿ. ಜೊತೆಗೆ ಮೋರ್ ದನ್ ಒನ್ ಇಯರ್ ಆಯ್ತು ಅಂದ್ಕೊಳ್ತೀನಿ ಇದನ್ನ ಅನೌನ್ಸ್ ಮಾಡಿ. ಯಾಕಂದ್ರೆ ಇವೆಲ್ಲನೂ ಕೂಡ ಸಾಕಷ್ಟು ದೊಡ್ಡ ಪ್ರೊಸೀಜರ್ಸ್ ಇರುತ್ತೆ. ಜೊತೆಗೆ ಈ ರೀತಿ NCLAT ಹೋದ್ರೆ ಅಲ್ಲೂ ಕೂಡ ಟೈಮ್ ತಗೊಳುತ್ತೆ. ಒಟ್ಟಿನಲ್ಲಿ ಪಿಟಿಷನ್ಸ್ ಏನಿತ್ತು ಅದನ್ನ ಡಿಸ್ಮಿಸ್ ಮಾಡಿದೆ. ಅಂದ್ರೆ ICICI securities ನ ಡಿಲಿಸ್ಟಿಂಗ್ ಪ್ರೋಸೆಸ್ ಇನ್ ಮುಂದೆ ಕಂಟಿನ್ಯೂ ಆಗುತ್ತೆ, ಯಾವುದೇ ಅಡೆತಡೆ ಇಲ್ಲದೆ. ಬಟ್ ಮುಂದಿನ ದಿನಗಳಲ್ಲಿ ಇನ್ನೂ ಯಾವ್ದಾದ್ರು ಅಡೆತಡೆ ಬಂದ್ರೆ ಗೊತ್ತಿಲ್ಲ. ಆಸ್ ಆಫ್ now ಇದ್ದಂತವು ಕ್ಲಿಯರ್ ಆಗಿದೆ. ನೆಕ್ಸ್ಟ್ ಅನುಪಮ್ ರಸಾಯನ್ಗೆ ಸಂಬಂಧಪಟ್ಟಂತೆ ಒಂದು ಅನೌನ್ಸ್ಮೆಂಟ್ ಬಂದಿದೆ. ಕಂಪನಿಯನ್ನೇ ಸ್ವತಃ ಫೈಲಿಂಗ್ ಅಲ್ಲಿ ತಿಳಿಸಿರುವಂತದ್ದು ನೋಡಬಹುದು. Anupam Rasayan signs 10-year LOI worth ₹922 crore with Korean MNC for high performance niche chemical. ಕೆಮಿಕಲ್ಗೆ ಸಂಬಂಧಪಟ್ಟಂತೆ ಕೊರಿಯನ್ MNC ಜೊತೆ 10 ವರ್ಷಗಳ ಒಪ್ಪಂದವನ್ನ ಮಾಡಿಕೊಂಡಿದೆ ಅನುಪಮ್ ರಸಾಯನ್. ಇನ್ನು ನಿತಿನ್ ಗಡ್ಕರಿ ಅವರು ಒಂದು ಮಾತನ್ನ ಹೇಳಿದರೆ GSTಗೆ ಸಂಬಂಧಪಟ್ಟಂತೆ ನೋಡಬಹುದು. "If you reduce tax, you will ask for more." Nitin Gadkari on why industry needs to stop demanding GST cuts. ಅಂದ್ರೆ ಹಲವಾರು ಇಂಡಸ್ಟ್ರೀಸ್ GST cut ಮಾಡಲಿಕ್ಕೆ ಕೇಳ್ತಾ ಇರ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಅವರು ಹೇಳಿದ್ದಾರೆ. ಪ್ರಾಕ್ಟಿಕಲ್ ಆಗಿರುವಂತ ಉತ್ತರವನ್ನೇ ಹೇಳಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಡಿಮಾಂಡ್ಸ್ ನೆವರ್ ಎಂಡಿಂಗ್. ಈಗ 18% ಇರೋದನ್ನ 12% ತಂದ್ರ 5% ತನ್ನಿ ಅಂತಾರೆ. ಡಿಮಾಂಡ್ಸ್ ಇದ್ದಿದ್ದೆ. ಹಾಗಾಗಿ ಆ ರೀತಿ ಪ್ರಾಕ್ಟಿಕಲ್ ಆಗಿ ಆನ್ಸರ್ ಮಾಡಿದ್ದಾರೆ. ಬಟ್ ಕೆಲವು ಇಂಡಸ್ಟ್ರಿಗಳಲ್ಲಿ ಖಂಡಿತ ರೆಡ್ಯೂಸ್ ಮಾಡೋದು ಒಳ್ಳೇದಾಗುತ್ತೆ, ಅದು ಎಕಾನಮಿಗೂ ಕೂಡ ಹಾಗೆ ಜನರ ಪಾಯಿಂಟ್ ಆಫ್ ವ್ಯೂನಲ್ಲೂ ಕೂಡ. ಬಟ್ ನೋಡೋಣ, ಆ ನಿಟ್ಟಿನಲ್ಲಿ ಸರ್ಕಾರ ಏನಾದರೂ ಮುಂದಿನ ದಿನಗಳಲ್ಲಿ ನಿರ್ಧಾರಗಳನ್ನ ತಗೊಳುತ್ತಾ ಅಂತ. ಸೊ ಮೊನ್ನೆ ತಾನೇ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ GST reduce ಆಗುತ್ತೆ ಹಲವು ಪ್ರಾಡಕ್ಟ್ಸ್ ಅಂತ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.